ಸ್ನೇಹಿತರೆ ನಮಸ್ಕಾರ. ನಮ್ಮ ಕೋಲಾರದ SNR hospital circle ಬಳಿ ಕನಕನಪಾಳ್ಯದಲ್ಲಿ ಒಂದು ಆಸ್ಪತ್ರೆ ಇದೆ. ಅದರ ಹೆಸರು ಸಂಸ್ಕೃತಿ ಆಸ್ಪತ್ರೆ. ಸರ್ಜಿಕಲ್ ಆರ್ಥೋಪೆಡಿಕ್ ವಿಭಾಗದಲ್ಲಿ ನುರಿತ Experience ಇರುವ ನಮ್ಮ ಕೋಲಾರದವರೇ ಆದ ಡಾಕ್ಟರ್ ಸೋಮಶೇಖರ್ ಅವರು ಅಫೋರ್ಡಬಲ್ ಚಾರ್ಜಸ್ ನಲ್ಲಿ ಕೀಲು ಬದಲಿ ಶಸ್ತ್ರಚಿಕಿತ್ಸೆ, ಬೆನ್ನು ಮೂಳೆ ಶಸ್ತ್ರಚಿಕಿತ್ಸೆ ಮುಂತಾದ ಕ್ವಾಲಿಟಿ ಟ್ರೀಟ್ಮೆಂಟ್ ಗಳನ್ನ ಕೊಡ್ತಿದ್ದಾರೆ. ಮೊಣಕಾಲು ನೋವು ಇರುವವರು ಈ ಆಸ್ಪತ್ರೆಗೆ ಖಂಡಿತವಾಗಿ ಭೇಟಿ ನೀಡಿ. ಹಾಗೆ ನಾವು ಸಹ ಮಕ್ಕಳ ಆರೋಗ್ಯದ ವಿಚಾರದಲ್ಲಿ ಏನೇ ಕನ್ಫ್ಯೂಷನ್ ಇದ್ರೂ ಇಲ್ಲಿಗೆ ಭೇಟಿ ನೀಡಿ ಡಾಕ್ಟರ್ ಸಂಕೀರ್ತನರವರ ಸಲಹೆ ಪಡಿತೀವಿ. ಇನ್ಶೂರೆನ್ಸ್ ವ್ಯವಸ್ಥೆಯು ಇಲ್ಲಿ ಲಭ್ಯವಿದೆ.
ಎಲ್ರಿಗೂ ನಮಸ್ಕಾರ. ಸಂಸ್ಕೃತಿ ಆಸ್ಪತ್ರೆ ಒಂದು pediatrics and orthopedic speciality hospital. We specialize in joint replacement surgery, sports medicine, complex trauma, spine surgery and pediatric orthopedics. ಮಂಡಿ ನೋವು ಅನ್ನೋದು ಸಾಮಾನ್ಯವಾಗಿ 60 ವರ್ಷದ ಮೇಲ್ಪಟ್ಟ ಜನತೆಗೆ ಕಾಮನ್ ಆಗಿ ಕಾಣಿಸುತ್ತೆ. ಇದನ್ನು ಆಸ್ಟಿಯೋ ಆರ್ಥ್ರೈಟಿಸ್ ಆರ್ ಆರ್ಥ್ರೈಟಿಸ್ ಅಂತಲೂ ಅಂತಾರೆ. ಅರ್ಲಿ ಸ್ಟೇಜಸಲ್ಲಾದರೆ can be treated very easily in the form of exercise ಆಗಲಿ, ಲೈಫ್ ಸ್ಟೈಲ್ ಮಾಡಿಫಿಕೇಷನ್ನು ಅಥವಾ ಏನಾದರೂ ಒಂದು ಮಾಡಿ we can delay the progression of arthritis. ಅದೇ ಲೇಟ್ ಸ್ಟೇಜಸಲ್ಲಾದರೆ ನೆಕ್ಸ್ಟ್ ಸ್ಟೇಜಲ್ಲಿ ಮಿಡ್ಲ್ ಸ್ಟೇಜಲ್ಲಿ ನಾವು ಒಂದು ಇಂಜೆಕ್ಷನ್ PRP ಕೊಡೋದಾಗಲಿ, ಇಲ್ಲ ಇಂಟ್ರಾ ಆರ್ಟಿಕ್ಯುಲರ್ ಇಂಜೆಕ್ಷನ್ ಕೊಟ್ಟು ಅದನ್ನು ಸ್ವಲ್ಪ ಇಂಪ್ರೂವ್ ಮಾಡ್ಬೋದು. Whereas in advance stage total knee replacement is the best solution. Surgery ಅಂತಂದರೆ ಗಾಬರಿ ಆಗಬೇಕು ಅನ್ನೋ ಯಾವ ಸಮಸ್ಯೆನೂ ಇಲ್ಲ.
For these patients.
Right surgery by the right surgeon at the right place will always give very good results. ಏನು ಅಂತಂದರೆ ಸರ್ಜರಿ ಮಾಡಿದ್ದ ಅವತ್ತೇ ಅಥವಾ ನೆಕ್ಸ್ಟ್ ಮರುದಿನವೇ ಪೇಷಂಟು ನಡೆದುಕೊಂಡೇ ಮನೆಗೆ ಹೋಗ್ಬೋದು ಅಂಥ ಒಂದು facility we are able to give. And joint replacement is a very good or boon for patients with osteoarthritis.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಸಂಕೀರ್ತನ. ನಾನು ಸಂಸ್ಕೃತಿ ಆಸ್ಪತ್ರೆಯಲ್ಲಿ ಮಕ್ಕಳ ತಜ್ಞ ಹಾಗೂ ಬ್ರೆಸ್ಟ್ ಫೀಡಿಂಗ್ ಕನ್ಸಲ್ಟೆಂಟ್ ಆಗಿ ಕೆಲಸ ಮಾಡ್ತಿದ್ದೀನಿ. ಈಗಿನ ದಿನಗಳಲ್ಲಿ ಇಂಟರ್ನೆಟ್ ಹಾಗೂ ಸೋಷಲ್ ಮೀಡಿಯಾ ಬಳಕೆಯಿಂದ ಪೋಷಕರಿಗೆ ಮಕ್ಕಳ ಪಾಲನೆ ಮತ್ತು ಪೋಷಣೆ ಬಗ್ಗೆ ಮಾಹಿತಿ ಎಲ್ಲ ಕಡೆ ಸಿಗ್ತಾ ಇದೆ. ಅದರಲ್ಲಿ ಯಾವುದು ಸರಿ ತಪ್ಪು ಅನ್ನೋ ಕನ್ಫ್ಯೂಷನ್ ಎಲ್ಲರಿಗೂ ಇರುತ್ತದೆ, ಎಸ್ಪೆಷಲಿ ನ್ಯೂ ಮದರ್ಸ್. ಹೇಗೆ ಬ್ರೆಸ್ಟ್ ಫೀಡ್ ಮಾಡಬೇಕು ಅಥವಾ ಸಣ್ಣ ಪುಟ್ಟ ಸಮಸ್ಯೆ ಬಂದಲ್ಲಿ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಎಜುಕೇಷನ್ ಮತ್ತು ಅವೇರ್ನೆಸ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈ ಮಾಹಿತಿನ ಸೂಕ್ತ ಜಾಗದಲ್ಲಿ ಪಡೆದುಕೊಳ್ಳೋದು ಇನ್ನೂ ಮುಖ್ಯ ಆಗುತ್ತದೆ. ಅಂಥವ್ರಿಗೆ ನಾವು ಇಲ್ಲಿ ಮಾರ್ಗದರ್ಶನ ಕೊಡುತ್ತೇವೆ.